ಉತ್ತರ ಪ್ರದೇಶ ವಿಧಾನಸಭೆಯಲ್ಲಿ ಶಿವನಾಮ ಸ್ಮರಣೆ. ಡಿಸಿಎಂ ಡಿಕೆಶಿಗೆ ಉಘೇ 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 ಎಂದ ಯೋಗಿ. ಡಿಕೆಶಿಯನ್ನ ಹಾಡಿ ಹೊಗಳಿದ ಸಿಎಂ yogi adityanath. ಡಿಕೆಶಿ ಮೇಲೆ ಯೋಗಿಗೆ ಪ್ಯಾರ್ ಪ್ರೇಮ್ ಕಾದಲ್ ಇಷ್ಕ್. ಉತ್ತರ ಪ್ರದೇಶ ವಿಧಾನಸಭೆಯಲ್ಲಿ ಡಿಕೆಶಿನ ಕೊಂಡಾಡಿದ ಯೋಗಿ.
महोदय, हमारे कुछ विपक्षी दलों से जुड़ी हुई राज्य सरकारों के भी नेता प्रयागराज महाकुंभ में आए थे और उन्हीं में है एक उनमें डिप्टी सीएम कर्नाटक, उन्होंने लिखा कि इस पवित्र आयोजन के लिए सभी आयोजकों को धन्यवाद। यह किसी के भी जीवन का एक ऐतिहासिक क्षण है। सरकार ने यहां आए करोड़ों लोगों के लिए जो व्यवस्था की है यह कोई छोटा काम नहीं है। सरकार ने अच्छा काम किया है। मैं महाकुंभ का हिस्सा बनकर के बहुत खुश हूं। उत्तर प्रदेश सरकार के वरिष्ठ मंत्री मुझसे मिलने बेंगलोर आए थे। उन्होंने मुझे महाकुंभ में शामिल होने का निमंत्रण दिया। मेरे लिए शानदार अनुभव था।
ಕುಂಭಮೇಳ ಆಯೋಜನೆಯನ್ನ ಹೊಗಳಿದ್ದ ಡಿಸಿಎಂ ಡಿಕೆಶಿ. ಡಿಕೆಶಿ ಮಾತಿನಿಂದ ಸಿಎಂ ಯೋಗಿ ಆದಿತ್ಯನಾಥ್ಗೆ ಖುಷ್. ಕುಂಭಮೇಳವನ್ನ ಟೀಕಿಸೋರು ಡಿಕೆಶಿ ನೋಡಿ ಕಲಿಯಿರಿ. ಕರ್ನಾಟಕದ ಡಿಸಿಎಂ ಫೋನ್ ಮಾಡಿ ಹೊಗಳಿದ್ದಾರೆ. ಕುಂಭಮೇಳ ಅಚ್ಚುಕಟ್ಟಾಗಿ ಆಯೋಜನೆಗೆ ಶ್ಲಾಘಿಸಿದ್ದಾರೆ. ಡಿಸಿಎಂ dk shivakumar ಮಾತು ನನಗೆ ಖುಷಿಯಾಗಿದೆ. ಡಿಕೆಶಿಯನ್ನ ಹಾಡಿ ಹೊಗಳಿದ ಸಿಎಂ yogi adityanath. ಕೆಪಿಸಿಸಿ ಅಧ್ಯಕ್ಷ ಹಾಗೂ ಕರ್ನಾಟಕದ ಉಪಮುಖ್ಯಮಂತ್ರಿ dk shivakumar ಅವರ ನಡೆ ಸದ್ಯಕ್ಕೆ ನಿಗೂಢವಾಗಿದೆ ಎನ್ನಲಾಗ್ತಾ ಇದೆ. ಬಿಜೆಪಿಯವರು shivakumar ಬಿಜೆಪಿ ಸೇರುವ ಮೂಲಕ ಕರ್ನಾಟಕದ ಏಕನಾಥ್ ಶಿಂದೆ ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದೆಡೆ ಅವರು ಕಾಂಗ್ರೆಸ್ ಪಕ್ಷದಲ್ಲಿಯೇ ಮುಂದುವರೆದು ಮುಖ್ಯಮಂತ್ರಿ ಆಗ್ತಾರೆ ಎಂದು ಅವರ ಬೆಂಬಲಿಗರು ವಾದಿಸ್ತಾರೆ. ಈ ನಡುವೆ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಹಾಗೂ ಬಿಜೆಪಿಯ ಫೈರ್ ಬ್ರ್ಯಾಂಡ್ ನಾಯಕ yogi adityanath ಅವರು shivakumar ಅವರನ್ನ ಹೊಗಳಿ ಮಾತನಾಡಿದ್ದಾರೆ. ಸದ್ಯ ಇದು ರಾಜಕೀಯ ವಲಯದಲ್ಲಿ ಭಾರಿ ಗುಸುಗುಸು ವ್ಯಕ್ತವಾಗ್ತಾ ಇದೆ.
ಉತ್ತರ ಪ್ರದೇಶ ವಿಧಾನಸಭೆಯಲ್ಲಿ ಮಹಾಕುಂಭ ಆಯೋಜನೆಯ ಕುರಿತು ಸಮಾಜವಾದಿ ಪಕ್ಷದ ವಿರುದ್ಧ ತೀವ್ರ ವಾಗ್ದಾಳಿಯನ್ನ ನಡೆಸಿ ಮಾತನಾಡಿದ ಉತ್ತರ ಪ್ರದೇಶ ಮುಖ್ಯಮಂತ್ರಿ yogi adityanath ಅವರು ಕರ್ನಾಟಕದ ಉಪಮುಖ್ಯಮಂತ್ರಿಗಳ ಹೇಳಿಕೆಯನ್ನ ಉಲ್ಲೇಖಿಸಿ ಅಖಿಲೇಶ್ ಯಾದವ್ ಅವರನ್ನ ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮಹಾಕುಂಭಮೇಳದ ಆಯೋಜನೆಯ ಬಗ್ಗೆ ಉಲ್ಲೇಖಿಸಿ ಮಾತನಾಡಿದ yogi adityanath ಅವರು, ಕರ್ನಾಟಕದ ಉಪಮುಖ್ಯಮಂತ್ರಿ dk shivakumar ಅವರಂತಹ ಅನೇಕ ನಾಯಕರು ಮಹಾಕುಂಭಮೇಳದಲ್ಲಿ ಭಾಗವಹಿಸಿ ಪುಣ್ಯ ಸ್ನಾನ ಮಾಡಿ ಅದರ ಆಯೋಜನೆಯ ಕುರಿತು ಶ್ಲಾಘಿಸಿ ಮಾತನಾಡಿದ್ದಾರೆ. ಆದ್ರೆ ನೀವು ಸಹ ಅಲ್ಲಿಗೆ ಹೋಗಿದ್ದೀರಿ, ಅದು ನಿಮ್ಮ ನಂಬಿಕೆ. ಆದ್ರೆ ಚಿಕ್ಕಪ್ಪ ಹೋಗಲು ಸಾಧ್ಯವಾಗ್ಲಿಲ್ಲ, ಆದ್ರಿಂದ ನೀವು ಚಿಕ್ಕಪ್ಪ ಶಿವಪಾಲ್ ಸಿಂಗ್ ಯಾದವ್ ಅವರನ್ನ ಮೆಚ್ಚಿಸಲು ಈ ರೀತಿಯ ಹೇಳಿಕೆ ನೀಡಿದ್ದೀರಾ ಅಂತ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ dk shivakumar ಅವರನ್ನ ಹಾಡಿ ಹೊಗಳಿ ಕೊಂಡಾಡಿದ್ದಾರೆ.